ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿತೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮತನುದ್ಭವತೆ ತುಳಸಿ ತ್ವಾಂ ನಮಾಮ್ಯಹಂ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ವರಲಕ್ಷ್ಮಿ ಹಬ್ಬ, ಹಾಗಾಗಿ ಇವತ್ತು ವರಲಕ್ಷ್ಮಿ ದೇವಿನ ಕೂರಿಸಿದ್ದೀವಿ. ಅದಕ್ಕೆ ಪೂಜೆ ಮಾಡಬೇಕೀಗ. ಬನ್ನಿ ಪೂಜೆ ಮಾಡೋಣ, ನೀವು ಭಾಗಿಯಾಗಿ ಪೂಜೆಗೆ. ಎಲ್ಲ ದೀಪ ಹಚ್ಕೊಂಡಿದ್ದೀವಿ
ಮಾಡು, ಆಮೇಲೆ ಆರತಿ ಎತ್ರಿ ಮೂರ್ ಜನ. ನಾಲ್ಕು ಜನ ತಗೋ. ಇದು ಇದು ಇಲ್ಲೊಂದಿಕ್ಕು, ಅಲ್ಲೊಂದು ಬಾಗ್ಲಲ್ಲೊಂದು.
ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ದೀಪನೂ ಹಚ್ಕೊಳ್ಳೋಣ ಆ ದೇವಿ ಪೂಜೆ ಮಾಡೋಕ್ಕೆ, ಶ್ರೀ ಮಹಾಲಕ್ಷ್ಮಿ ದೇವಿಗೆ. ನಿಮಗೂ ಆ ದೇವಿ ಕೃಪೆ ಸಿಗಲಿ, ನಿಮಗೂ ಆಶೀರ್ವಾದ ಮಾಡಲಿ ದೇವರು, ಒಳ್ಳೇದು ಮಾಡಲಿ, ಸಕಲ ಅಷ್ಟ ಐಶ್ವರ್ಯಗಳು ನಿಮಗೆ ಸಿಗಲಿ, ನಿಮ್ಗೆ ಆರೋಗ್ಯ ಆಯುಸ್ಸು ಇಷ್ಟಾರ್ಥ ಎಲ್ಲ ನೆರವೇರಿಸಿ ಆ ದೇವಿ ಒಳ್ಳೇದು ಮಾಡಲಿ. ನೋಡಿ, ಎಲ್ಲ ದೀಪನೂ ಹಚ್ಕೊಳ್ತಾ ಇದ್ದೀವಿ. ಬನ್ನಿ ಈಗ ಪೂಜೆ ಶುರು ಮಾಡೋಣ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವಶ್ಚ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮತನುದ್ಭವತೆ ತುಳಸಿ ತ್ವಾಂ ನಮಾಮ್ಯಹಂ.
ಒಳಗಡೆ ಮಾಡು, ಗಂಟೆ ಮಾಡು, ಗಂಟೆ ಇಲ್ಲ.
ಶ್ರೀ ಮಹಾಲಕ್ಷ್ಮಿ ದೇವಿಗೆ ಪೂಜೆ ಮಾಡೋಣ ಈಗ. ಆ ದೇವಿ ಕೃಪೆ ನಿಮಗೆಲ್ಲರಿಗೂ ಸಿಗಲಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಆ ದೇವಿ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಳ್ತೀನಿ ದೇವ್ರ ಹತ್ರ. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಆಯಿತು. ಇವಾಗ ಮಹಾಮಂಗಳಾರತಿ ಮಾಡೋಣ ದೇವಿಗೆ.
ಅಲ್ಲಿ ಕುಂಕುಮ ಇದೆ, ಬೇಕಾದ್ರೆ ಇಟ್ಕೊಳ್ಳೋ.
ಆ ದೇವಿ ಕೃಪೆ ನಿಮಗೆಲ್ಲರಿಗೂ ಸಿಗಲಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುರ್ಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೇ. ದೀಪರ್ಜ್ಯೋತಿ ಪರಬ್ರಹ್ಮ ದೀಪರ್ಜ್ಯೋತಿ ಜನಾರ್ದನ ಮಹಾಲಕ್ಷ್ಮೀ ದೇವಿಗೆ ಪೂಜೆನೂ ಆಯಿತು, ಮಹಾಮಂಗಳಾರತಿ ಆಯಿತು. ಎಲ್ಲರಿಗೂ ಮಹಾಮಂಗಳಾರತಿನೂ ಕೊಟ್ಟಿದ್ದಾಯಿತು. ನೀವು ಮಹಾಮಂಗಳಾರತಿ ತಗೊಳ್ಳಿ, ಆ ದೇವಿ ಕೃಪೆಗೆ ಪಾತ್ರರಾಗೋಣ ಎಲ್ಲರೂ. ಕಲ್ಯಾಣಿ ಕರುಣಾರಸಾರ್ಧ ಹೃದಯ ಕಲ್ಯಾಣ ಸಂದಾಯಿನಿ ಕಾತ್ವರ್ಣಂಕಿತ ಮಂತ್ರ ಲಕ್ಷ ಸಮನ್ವಿತೆ ಮೋಹನಾಶಿನಿ ಕಾಮೇಶಾಂಕ ವಿಲಾಸಿನಿ ಕಲೋ ವಿರಾಮ ವಾಸಭೂಮಿ ಶಿವಾ ಶ್ರೀಚಕ್ರಾದಿನಿವಾಸಿನಿ ವಿಜಯತೆ ಶ್ರೀರಾಜರಾಜೇಶ್ವರಿ ನಮಃ.
ಸಾಕ್ದಾ ದೇವ್ರ ಮೇಲೆ ಮಾಮೂಲ್ ಮೇಲೆ ಹಾಕು. ಚೇರ್ ಕುತ್ಕೊಂಡು ಇಲ್ಲಿ ಕೊಡ್ತೀನಿ ಈ ಕಡೆ ಎಲ್ಲಾನು ಈ ಕಡೆ ಇದು. ಜೋಡ್ಸ್ ಜೋಡ್ಸು.
ಶ್ರೀ ಮಹಾಲಕ್ಷ್ಮೀ ದೇವಿಗೆ ಎಲ್ಲರೂ ಅಕ್ಷತೆ ಹಾಕೋಣ. ನೀವು ಸಂಕಲ್ಪ ಮಾಡ್ಕೊಳ್ಳಿ, ದೇವಿ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಸಂಕಲ್ಪ ಮಾಡಿದ್ದೆಲ್ಲ ನೆರವೇರಲಿ, ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ ಎಲ್ಲರಿಗೂ. ಈಗ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಡೋಣ. ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಅರಿಶಿನ ಕುಂಕುಮ ಕೊಡೋಕ್ಕೆ. ಮಹಾಲಕ್ಷ್ಮೀ ದೇವಿಗೆ ಮುತ್ತೈದೆಯರೆಲ್ಲ ಸೇರಿ ದೇವಿಗೆ ಆರತಿ ಮಾಡೋಣ, ಎಲ್ಲರೂ ಸೇರಿಕೊಂಡು ಬನ್ನಿ. ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣವಂದಿತ ಮೋಕ್ಷ ಪ್ರದಾಯಿ ಮಂಜುಳ ಭಾಷಿಣಿ ದೇವನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ.
ಇಲ್ಲಿ ಲಕ್ಷ್ಮಿಗೆ ಇಟ್ಬಿಡು ನಿಧಾನ. ಅಲ್ಲಿ ಕೆಳಗಡೆ ಇಟ್ಬಿಡು.
ದೇವಿಗೆ ಆರತಿ ಎಲ್ಲ ಆಯಿತು, ಈಗ ಪೂಜೆ ಎಲ್ಲ ಆಯಿತು. ಸರಸ್ವತಿ ನಮಸ್ತಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಲೋ ಲೋ ಈ ಕಡೆ ಬಲ್ಲಲ್ಲ ಲೋ ಅಲ್ಲಿ ಬ- ಬ-
ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ನೈವೇದ್ಯವ ತನ್ನಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ನೈವೇದ್ಯವ ತನ್ನಿರೆ, ನೈವೇದ್ಯವ ತನ್ನಿರೆ, ನೈವೇದ್ಯವ ತನ್ನಿರೆ.
ಇನ್ನೇನ್ ಅಮ್ಮ, ಇನ್ನೇನ್ ತಗೋಬೇಕು?
ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದಾಯಿತು ಎಲ್ಲರಿಗೂ. ಈಗ ಅಡುಗೆ ರೆಡಿಯಾಗಿದೆಯಾ ನೋಡೋಣ ಬನ್ನಿ. ಏನೇನು ಅಡುಗೆ ಆಗಿದೆ ಅಂತ ನೋಡೋಣ. ಪಲಾವ್ ಆಗಿದೆ, ಮತ್ತು ಹಪ್ಪಳ, ರಸಮ್ಮು, ವೈಟ್ ರೈಸು, ಇದು ಬೋಂಡ, ಬೋಂಡನೂ ರೆಡಿಯಾಗಿದೆ. ಎಲ್ಲ ರೆಡಿಯಾಗಿದೆ ನೋಡಿ ಬೋಂಡ. ಆಮೇಲೆ ಬೀನ್ಸ್ ಪಲ್ಯ ರೆಡಿಯಾಗಿದೆ, ಮೊಸರು ಬಜ್ಜಿ ರೆಡಿಯಾಗಿದೆ, ರಸಮ್ ರೆಡಿಯಾಗಿದೆ, ಸಾಂಬಾರು ರಸಮ್ ಎರಡು ಇದೆ, ಕೋಸಂಬರಿ ರೆಡಿಯಾಗಿದೆ, ಒಬ್ಬಟ್ಟು ರೆಡಿ ಇದೆ. ಹೋಳಿಗೆ ತಟ್ತಾ ಇದ್ದಾರೆ ನೋಡಿ, ಹೋಳಿಗೆ ಎಲ್ಲ ರೆಡಿ ಆಗ್ತಾ ಇದೆ. ಹೋಳಿಗೆ ಎಲ್ಲ ಇನ್ನೂ ಮಾಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದೆ ಹೋಳಿಗೆ. ಇನ್ನೇನು ಇವಾಗ ಹೆಂಚ್ ಮೇಲೆ ಹಾಕ್ತಾರೆ ಹೋಳಿಗೆ ಎಲ್ಲ. ಆಯಿತು, ರೆಡಿ ಆಯಿತು. ಇವಾಗ ಹೆಂಚಿನ ಮೇಲೆ ಹಾಕ್ತಾ ಇದ್ದಾರೆ. ಇವಾಗ ಹೋಳಿಗೆನೂ ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ಇವಾಗ ಊಟ ಬಡ್ಸೋಕ್ಕೆ ಎಲ್ಲರಿಗೂ ಎಲೆ ಹಾಕೋಣ. ಇವಾಗ ಎಲೆ ತೊಗೊಂಡೋಗೋಣ, ಎಲ್ಲರಿಗೂ ಊಟ ಬಡಿಸೋಣ ಈಗ. ಇವಾಗ ನೋಡಿ ಎಲ್ಲರಿಗೂ ಎಲೆ ಹಾಕಿದ್ದೀವಿ. ಎಲೆ ಹಾಕಿ ಇವಾಗ ಎಲ್ಲರಿಗೂ ಊಟ ಬಡಿಸೋಣ. ಊಟ ಮಾಡ್ತಾಯಿದ್ದಾರೆ ಈಗ ಎಲ್ಲರೂ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಂದು ಇನ್ನೊಂದೆರಡು ಚಾನಲ್ ಇದೆ, ಮೋಟಿವೇಶನ್ ಚಾನಲು, ಟೈಲರಿಂಗ್ ಚಾನಲು, ಅದಕ್ಕೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ಎಲ್ಲ ಖುಷಿಯಿಂದ ಊಟ ಮಾಡ್ತಾಯಿದ್ದಾರೆ. ಹಬ್ಬನೂ ಅಷ್ಟೇ, ವರಲಕ್ಷ್ಮಿ ಹಬ್ಬ ಯಾವುದೇ ರೀತಿ ತೊಂದರೆನೂ ಇಲ್ದಿರಂಗೆ ಸಾಂಗ್ಯವಾಗಿ ನಡೀತು. ಸಂತೋಷದಿಂದ ಎಲ್ಲರೂ ಆಚರಿಸಿದ್ರು. Thank you friends.